ನಾಡು ಮಂಡ್ಯದಲ್ಲಿ ಇವತ್ತು ಅದ್ದೂರಿ ಪ್ರೀ ರಿಲೀಸ್ ಇವೆಂಟ್ಗೆ ವೇದಿಕೆ ಕೂಡ ಸಜ್ಜಾಗಿರ್ತಕ್ಕಂಥದ್ದು. ಕಾಟೇರ ಪ್ರೀ ರಿಲೀಸ್ ಇವೆಂಟ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ವೇದಿಕೆಯ ಎಡಭಾಗದಲ್ಲಿ Darshan ಅವರ ಅತಿ ದೊಡ್ಡ ಕಟೌಟ್ಗಳನ್ನು, ಅಭಿಷೇಕ್ ಅಂಬರೀಷ್ ಅವರ ಕಟೌಟ್ಗಳನ್ನು ಹಾಕಿರುವಂಥದ್ದು ಒಂದು ಕಡೆ ಆದರೆ, ಇನ್ನು ಇದೇ ಒಂದು ಈವೆಂಟ್ನಲ್ಲಿ ಸಾಕಷ್ಟು ಸ್ಪೆಷಲ್ ಪರ್ಫಾರ್ಮೆನ್ಸ್ ಕೂಡ ಇದೆ. ಸೊ ಈ ಒಂದು ವೇದಿಕೆಯ ಬಲಭಾಗದಲ್ಲಿ ಅದ್ದೂರಿಯಾಗಿ ಅವ್ರನ್ನ welcome ಮಾಡಲಿಕ್ಕೆ ಸಿದ್ಧರಾಗಿರ್ತಕ್ಕಂಥ ವೇದಿಕೆ ಒಂದು ಕಡೆ ಆದರೆ, ಕಟೌಟ್ಗಳಿರುವಂಥದ್ದು ಒಂದು ಕಡೆ ಆದರೆ, ಸೊ ಇದ್ರ ಜೊತೆಗೆ ಸ್ಯಾಂಡಲ್ವುಡ್ನ ನಟ ನಟಿಯರು ಕೂಡ ವಿಶೇಷವಾಗಿ ಇವತ್ತಿನ ಒಂದು ವೇದಿಕೆಯಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. Brundaacharya ಇದ್ದಾರೆ. ಬೃಂದಾ, ಸಹಜವಾಗಿ ನಿಮ್ಮ ಸಿನಿಮಾದ ವಿಚಾರವಾಗಿ ಇವೆಂಟಲ್ಲಿ ಭಾಗಿಯಾಗೋದು ಒಂದು ಸ್ಪೆಷಲ್ ಆಗಿರುತ್ತೆ. ಪರ್ಟಿಕ್ಯುಲರ್ ಆಗಿ Darshan ಸರ್ ಸಿನಿಮಾ ನೀವು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಯಾವ ಸಾಂಗಿಗೆ ಪರ್ಫಾರ್ಮ್ ಮಾಡ್ತಾರೆ, ಎಷ್ಟು ಸ್ಪೆಷಲ್ ಆಗಿದೆ ಅಂತ?
ನಾನು ಮೂರು ಸಾಂಗ್ಸಿಗೆ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ. ಬೊಂಬೆ ಬೊಂಬೆ ಅಂತ ಒಂದು song, and then Baby Dance Floor Ready and ಕಣ್ಣು ಹೊಡಿಯಾಕ, ಮೂರು ಸಾಂಗಿಗೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ಅಫ್ಕೋರ್ಸ್ ನೀವು ಹೇಳ್ದಂಗೆ ನಮ್ಮ ಸಿನಿಮಾಗೆ ಪರ್ಫಾರ್ಮ್ ಮಾಡೋದು ಒಂದು ಕಡೆ, ಆ್ಯಂಡ್ Dboss ಸಿನಿಮಾ ಅಂತ ಬಂದಾಗ ಎಲ್ಲ ಕಡೆನೂ I guess ಬೇರೆನೇ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. So I am super excited. In fact ನಾನು ಕ್ರಾಂತಿಗೆ ಕೂಡ ಪರ್ಫಾರ್ಮ್ ಮಾಡಿದ್ದೆ. This is the second time <laughs> ಅವರ ಫಿಲ್ಮಲ್ಲಿ ಭಾಗಿಯಾಗೋದು ಅಂತಂದರೆ it's a pleasure.
Yes, ಸಹಜವಾಗಿ ಅಂದರೆ ಈಗ ಬೆಂಗಳೂರಲ್ಲಿ ಇವೆಂಟ್ ಆದಾಗ ಒಂದು ಸ್ಪೆಷಲ್ ಸಿಚುವೇಶನ್ ಇರುತ್ತೆ. ಇಲ್ಲಿ Mandya, ಸಕ್ಕರೆ ನಾಡು ಮಂಡ್ಯದಲ್ಲಿ ಈಗ ಆಲ್ರೆಡಿ ಬಂದಿದ್ದೀರಾ, ಪರ್ಫಾರ್ಮ್ ಮಾಡ್ತಾ ಇದ್ದೀರಾ, ಫ್ಯಾನ್ಸ್ ಕೂಡ ತುಂಬ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸೊ ಹೇಗೆ ಅನ್ನಿಸ್ತಾ ಇದೆ ಅಂತ?
I guess ಕ್ರೌಡೆಲ್ಲ ನೋಡಿ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿಬಿಟ್ಟಿದೆ. ಎಕ್ಸೈಟ್ಮೆಂಟ್ ಇತ್ತು, ಬಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಜಾಸ್ತಿ ಟೈಮ್ ಸಿಕ್ಕಿರಲಿಲ್ಲ. ಲೈಕ್ ಎರಡೇ ದಿನ ಪ್ರಾಕ್ಟೀಸ್ ಮಾಡಿದ್ದು, ಅದನ್ನೇ ಬರೀ ಲೈಕ್ 2 hours, 2 hours practice ಮಾಡಿದ್ದೀವಿ. ಒನ್ ಡೇ 1 ಅವರ್, ಎರಡನೇ ದಿನ 1 ಅವರ್ ಅಷ್ಟೇ. 2 ಅವರ್ಸ್ ಪ್ರಾಕ್ಟೀಸ್ ಮಾಡಿರೋದು. ಸೊ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು, ಎಲ್ಲಿ ಲೈಕ್ ಮಿಸ್ ಹೊಡೆದ್ಬಿಡ್ತೀನೋ ಹಂಗೆ ಹಿಂಗೆ ಅಂತೆಲ್ಲ. ಬಟ್ ಕ್ರೌಡಲ್ಲಿ ಏನೋ ಒಂದು ಎಕ್ಸೈಟ್ಮೆಂಟ್ ಇದೆ, ಅದನ್ನೆಲ್ಲ ನೋಡಿ I guess excitement ಜಾಸ್ತಿ ಆಗಿದೆ, ಹೆದರಿಕೆ ಕಡಿಮೆ ಆಗಿದೆ.
ಎಸ್, ಅದೇ Darshan ಸರ್ ಸಿನಿಮಾದ ಸಾಂಗ್ ಮಾಡ್ತಾ ಇರುವಂಥದ್ದು, ಅವರ ಇವೆಂಟಲ್ಲಿ ಭಾಗಿಯಾಗ್ತಿರುವಂಥದ್ದು, ನೀವು ಕೂಡ Darshan ಸರ್ ಸ್ನೇಹಿತರು, ಪ್ರೇಮ್ ಸರ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು. ಸೊ ಹೇಗೆ ಡಿಫ್ರೆನ್ಸ್ ಅನಿಸ್ತಾ ಇದೆ ಅಂತ?
ನನ್ನ ಫಸ್ಟ್ ಸಿನಿಮಾ ಮುಹೂರ್ತಕ್ಕೆ Darshan ಸರೇ ಬಂದಿದ್ದು, ಪ್ರೇಮಂ ಪೂಜ್ಯಂ. ಆ್ಯಂಡ್ ಈಗ ಅವರ ಇನ್ನೊಂದು ಮೂವಿಯ ಪ್ರೀ ರಿಲೀಸ್ ಇವೆಂಟಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಮುಂದೆ ಅವ್ರ ಜೊತೆ ಒಂದು ಸಿನಿಮಾ ಮಾಡಿ <laughs> ಅವ್ರ ಜೊತೆನೆ ಅವ್ರ ಸಾಂಗ್ ಜೊತೆಗೆ, ಅಂದರೆ ನಮ್ಮ ಸಾಂಗ್ ಜೊತೆಗೆ ಒಂದು ಪರ್ಫಾರ್ಮ್ ಮಾಡುವಂಥ ಅಪಾರ್ಚುನಿಟಿ ಸಿಕ್ಕಿದ್ರೆ that'll be great, fingers crossed.
Yes, Kaatera release ready ಆಗಿದೆ. ಸೊ ನಿಮಗೆ ಸಿನಿಮಾದಲ್ಲಿ ಏನು ಇಷ್ಟ ಆಗ್ತಾ ಹೋಗುತ್ತೆ? ಈಗ ಆಲ್ರೆಡಿ ಟ್ರೈಲರ್ ಸಾಂಗ್ ರಿಲೀಸ್ ಆಗಿದೆ, ಜೊತೆಗೆ Darshan ಸರ್ ಯಾವ ಸಿನಿಮಾ ಪಾತ್ರ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ?
ಆಲ್ರೆಡಿ ಕಾಟೇರದಲ್ಲಿ ಇದು ಪಸಂದಾಗವನೆ ಪಸಂದಾಗವನೆ, that song is like really nice, ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಾನು ಹೀರೋಯಿನ್ ಪರ್ಫಾರ್ಮ್ ಮಾಡೋದನ್ನು ನೋಡಿದೆ, ತುಂಬಾ ಚೆನ್ನಾಗಿದೆ. ಕೊರಿಯೋಗ್ರಫಿ ಆಗಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ Darshan ಸರ್ ಯಾವುದೇ ಪಾತ್ರ ಮಾಡಿದ್ರೂ ಕ್ಲಾಸ್ ಆಗಿ ಮಾಡ್ತಾರೆ, ಮಾಸ್ ಆಗಿ ಮಾಡ್ತಾರೆ, ಜನರಿಗೆ ಒಪ್ಪೋ ಥರ ಮಾಡ್ತಾರೆ. ಆ್ಯಂಡ್ ಮತ್ತೇನು ಬೇಕು? <laughs> Thank you.
Thank you Brinda. Yes, ಇದಿಷ್ಟು ನಟಿ Brundaacharya ಅವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ಸಹಜವಾಗಿ Darshan ಸರ್ ಸಿನಿಮಾದ ಹಾಡುಗಳಿಗೆ ಹೆಜ್ಜೆ ಹಾಕುವಂಥದ್ದು ಮತ್ತು ಇಲ್ಲಿ ಪರ್ಫಾರ್ಮ್ ಮಾಡುವಂಥದ್ದು ತುಂಬ ಸ್ಪೆಷಲ್ ಆಗಿರುತ್ತೆ ಅನ್ನುವಂಥ ಕುತೂಹಲದಲ್ಲಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣು ಜೊತೆ ಮಾಲ್ತೇಶ್ ಚೆಕ್ಕಿನ್, TV9 Mandya.